ನಮಸ್ಕಾರ, ಇದು Suvarna Aduge. ಇವತ್ತು ನನ್ನ ಮಗ ವೆಜ್ ಹಕ್ಕಾ ನೂಡಲ್ಸ್ ಮಾಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡ್ತಾ ಇದ್ದಾನೆ. ನಿಮ್ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನನ್ನ ಮಗ ಮಾಡಿ ತೋರಿಸ್ತಾನೆ ಇವಾಗ.
Hi guys, welcome back to Suvarna Aduge channel. ನನ್ನ ಹೆಸರು ದಿವೇಶು. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಮ್ಯಾಗಿ ನೂಡಲ್ಸ್ ಮಾಡಿದ್ದೆ, ಮ್ಯಾಗಿ ಸೂಪು. ಸೊ ಇವತ್ತು ಹಕ್ಕಾ ನೂಡಲ್ಸ್ ಮಾಡ್ತೀನಿ, ವೆಜ್ ಹಕ್ಕಾ ನೂಡಲ್ಸು. ಇದರಲ್ಲಿ ತುಂಬ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಸೊ ನಾನು ನಿಮಗೆ ತೋರಿಸ್ತೀನಿ ಇವಾಗ ಯಾವ್ದ್ಯಾವ್ದು ವೆಜಿಟೇಬಲ್ಸು, ಯಾವ ಯಾವ ಸಾಸ್ ತೊಗೊಂಡಿದ್ದೀನಿ ಮತ್ತು ಏನೇನು ಹಾಕಿದ್ದೀನಿ ಅಂತ. ಸೊ ಇವಾಗ ಬನ್ನಿ ನೋಡೋಣ. ಓಕೆ ಗೈಸ್, ಇವಾಗ ನಾನು ಇಲ್ಲಿ ಕ್ಯಾರೆಟ್ನ ಚಾಪ್ ಮಾಡ್ಕೊಂಡಿದ್ದೀನಿ ತಿನ್ನಾಗಿ. ಮತ್ತು ಕ್ಯಾಪ್ಸಿಕಮ್ ಈ ಥರ ಚಾಪ್ ಮಾಡ್ಕೋಬೇಕು. ತರಕಾರಿ ಸ್ವಲ್ಪ ಜಾಸ್ತಿ ತೊಳಿ, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೆಕ್ಸ್ಟು ಓಕೆ ಗೈಸ್, ಮತ್ತೆ ನಾನು ಇವಾಗ ಕ್ಯಾಬೇಜ್ ತೊಗೊಂಡಿದ್ದೀನಿ. ಕ್ಯಾಬೇಜ್ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆನಿಯನ್ ತೊಗೊಂಡಿದ್ದೀನಿ. ಇದು ನಾಲ್ಕು ವೆಜಿಟೇಬಲ್ ತೊಗೊಂಡ್ರೆ ಸಾಕು. ನಿಮ್ಗೆ ಬೇಕಂದ್ರೆ ಕಾರ್ನು ಮತ್ತೆ ಇನ್ನೊಂದು ಟೈಪ್ ಆಫ್ ಕ್ಯಾಪ್ಸಿಕಮ್ ಬರುತ್ತಲ್ಲ, ಅದನ್ನು ತಗೋಬೋದು. ಓಕೆ ಗೈಸ್, ಇವಾಗ ನಾನು ಮತ್ತೆ ಗಾರ್ಲಿಕ್ ತೊಗೊಂಡಿದ್ದೀನಿ. ಗಾರ್ಲಿಕ್ ಎದಕ್ಕಂದ್ರೆ ಒಂಥರ ಚೈನೀಸ್ ಥರ ಫ್ಲೇವರ್ ಬರುತ್ತೆ, ಸೊ ಅದಕ್ಕೆ ಗಾರ್ಲಿಕ್ಕು. ಆಮೇಲೆ ಇಲ್ಲಿ ಚಿಲ್ಲಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ, ನೋಡ್ಬೋದು. ಓಕೆ ಗೈಸ್, ಆಮೇಲೆ ಇಲ್ಲಿ ಧನಿಯಾ ಪೌಡರ್ ಕಾಲು ಟೇಬಲ್ ಸ್ಪೂನು ಮತ್ತೆ ಚಿಲ್ಲಿ ಪೌಡರ್ ಕಾಲು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ನಾನು ಇಲ್ಲಿ red chilli sauce, soya sauce, chilli sauce ಮತ್ತು ಟೊಮೆಟೊ ಸಾಸ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಸಪ್ರೇಟಾಗೂ ಅಲ್ಲಿ ಮಾಡೋ ಟೈಮಲ್ಲಿ ಹಾಕೋಬೋದು, ಇಲ್ಲಾಂದ್ರೆ ಈಗ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೋದು. ಓಕೆ ಗೈಸ್, ನಾನಿಲ್ಲಿ ವೆಜ್ ಹಕ್ಕಾ ನೂಡಲ್ಸ್ ತೊಗೊಂಡಿದ್ದೀನಿ. ಇದನ್ನ ನಾನು ಬಾಯ್ಲ್ ಮಾಡಿದ್ದೀನಿ ಒಂದು ಸೆವೆನ್ ಮಿನಿಟ್ಸ್. ಆಮೇಲೆ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ, ಯಾಕಂದ್ರೆ ಇದೆಲ್ಲ ಸ್ಟಿಕ್ ಆಗ್ಬಾರ್ದಲ್ಲ. ಸೊ ಅದಕ್ಕೆ ಇಲ್ಲಿ ನೋಡಿ ಹಿಂಗೆ ಉದುರು ಉದುರು ಬರಬೇಕು. ಆಮೇಲೆ ಒಂದ್ ಸ್ವಲ್ಪ ಆಯಿಲ್ ಬಾಯ್ಲ್ ಆಗೋ ಟೈಮಲ್ಲಿ ಒಂದ್ ಸ್ವಲ್ಪ ಸಾಲ್ಟ್ ಹಾಕೊಂಡಿದ್ದೀನಿ ನೋಡಿ. ಆಮೇಲೆ ಒಂದು ಮೆಸ್ ತಗೋಬೇಕು, ಈ ತರ ಈ ತರ ಒಂದು ಮೆಸ್ ತಗೊಂಡ್ಬಿಟ್ಟು ನೀರೆಲ್ಲ ಜಾನ್ ಜಾನ್ಬೇಕು, ಒಂದ್ ಟೆನ್ ಮಿನಿಟ್ಸು ಹಾರಕ್ ಬಿಡ್ಬೇಕು ಇದನ್ನ. ಆಮೇಲೆ ನಾವು ನೂಡಲ್ಸ್ ಮಾಡ್ಬೇಕು. ಇವಾಗ ಆಯಿಲ್ ಹಾಕೊಂಡಿದ್ದೀನಿ ಕಡಾಯಲ್ಲಿ. ಇದು ನಾನು ಐರನ್ ಕಡಾಯಲ್ಲಿ ಮಾಡ್ತೀನಿ, ಯಾಕಂದ್ರೆ ನೂಡಲ್ಸ್ ಎಲ್ಲ ಸ್ಟಿಕ್ ಆಗ್ಬಾರ್ದಲ್ಲ. ಯಾಕಂದ್ರೆ ನಾವು ಐರನ್ ಕಡಾಯಲ್ಲೇ ತಿನ್ಬೇಕು, ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇವಾಗ ಈ ಆಯಿಲ್ ಇರುತ್ತಲ್ಲ, ಇದನ್ನ ಫುಲ್ ಸ್ಪ್ರೆಡ್ ಮಾಡ್ಕೋಬೇಕು ಕಡಾಯಲ್ಲಿ. ನೋಡಿ ಹಿಂಗೆ ಎಲ್ಲ ಕಡೆ ಹೋಗ್ಬೇಕು. ಇವಾಗ ನಾನು ಗಾರ್ಲಿಕ್ ಹಾಕೋತಿದ್ದೀನಿ, ಆಮೇಲೆ ಚಿಲ್ಲಿ ಹಾಕೋತಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಇದ್ರದ್ದು ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಆಮೇಲೆ ಎಲ್ಲ ವೆಜಿಟೇಬಲ್ಸ್ ಹಾಕೋಬೇಕು. ಇವಾಗ ಸ್ವಲ್ಪ ಬ್ರೌನಿಶ್ ಕಲರ್ ಆಗಿದೆ. ಸೊ ಇವಾಗ ನಾನು ಈರುಳ್ಳಿ ಹಾಕೋತೀನಿ, ಆನಿಯನ್ಸು.
ನಾನು ಚಿಕ್ಕದು ಒಂದು ಆನಿಯನ್ ಹಾಕೊಂಡಿದ್ದೀನಿ, ಈರುಳ್ಳಿ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಇದು ರೋಸ್ಟ್ ಮಾಡಿ ಆನಿಯನ್ಸ್ನೆಲ್ಲ. ಇವಾಗ ಕ್ಯಾಬೇಜ್ ಹಾಕೊಳ್ತೀನಿ. ಕ್ಯಾಬೇಜ್ ಹಾಕೊಂಡೆ. ನೆಕ್ಸ್ಟು ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಹಾಕೋಬೇಕು. ಮುಂದೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ತರಕಾರಿ ಹಾಕೊಳ್ಳಿ, ಇವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ನೂಡಲ್ಸ್ ಜೊತೆ, ನೂಡಲ್ಸ್ ಜಂಕ್ ಫುಡ್ ಅಲ್ಲ, ಸೊ ಇದು ತರಕಾರಿ ಎಲ್ಲ ಹಾಕೊಂಡ್ರೆ ಹೆಲ್ತ್ ಬ್ಯಾಲೆನ್ಸ್ ಆಗ್ಬಿಡುತ್ತೆ. ಈ ಕಡೆ ಜಂಕ್ ಫುಡ್ ತಿನ್ನಂಗಾಗುತ್ತೆ, ಹೆಲ್ದಿ ಫುಡ್ ತಿನ್ನಂಗಾಗುತ್ತೆ. ಇದನ್ನ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ಟೇಸ್ಟ್ ಚೆನ್ನಾಗಿ ಬರಲ್ಲ. ಬರೀ ಹಾಫ್ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಹಾಫ್ ಫ್ರೈ ಆಗಿದೆ. ಇವಾಗ ನಾನು ನೂಡಲ್ಸ್ ಹಾಕೋತೀನಿ. ಇವಾಗ ನೂಡಲ್ಸ್ ಹಾಕೋತಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಎಲ್ಲ. ಇವಾಗ ಇದಾಕ್ತಿದ್ದೀನಿ ಸಾಸಸ್ಸು. ಸ್ವಲ್ಪ ಧನಿಯಾ ಪೌಡರು ಮತ್ತೆ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ಸ್ವಲ್ಪ ಸಾಲ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕ್ಕ ಟೇಬಲ್ ಸ್ಪೂನು ಶುಗರ್ ಹಾಕೊಳ್ಳಿ. ಇವಾಗ ನೋಡಿ ನೂಡಲ್ಸ್ ರೆಡಿ ಆಗಿದೆ. ಇದನ್ನ ಇವಾಗ ಪ್ಲೇಟಲ್ಲಿ ಹಾಕೋತಿದ್ದೀನಿ. ಇವಾಗ ನಮ್ದು ವೆಜಿಟೇಬಲ್ HakkaNoodles ರೆಡಿ ಆಗಿದೆ. ನೋಡಿ ಈ ತರ ಆಗಿದೆ. ನೋಡಿ ತುಂಬಾ ಈಸಿ ಮಾಡೋದು, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಸೊ Suvarna Adugeಗೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಆಮೇಲೆ ಇದನ್ನ ಮನೇಲಿ ಟ್ರೈ ಮಾಡ್ಬಿಟ್ಟು ಕಮೆಂಟ್ಸ್ ಅಲ್ಲಿ ಹೇಳಿ. Thank you for watching. Bye.